ಎಸ್, ಇನ್ನು ಬೀದರ್ನಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ದಲಿತ ಸಿಎಂ ಕೂಗಿನ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಖುದಾ ಮೆಹರ್ವಾನ್ ತೋ ಗದಾ ಪೈಲ್ವಾನ್ ಎಂಬಂತೆ ಯೋಗ ಬಂದಾಗ ಸಿಎಂ ಆಗ್ತಾರೆ. ಸಿಎಂ ಆಗುವ ಆಸೆ ಎಲ್ರಿಗೂ ಇರುತ್ತೆ. ನಮ್ಮಲ್ಲಿ ಕೂಡ ನಾಲ್ಕೈದು ಜನ ಅರ್ಹ ವ್ಯಕ್ತಿಗಳಿದ್ದಾರೆ. ಅವರು ಆಸೆ ಪಡೋದ್ರಲ್ಲಿ ತಪ್ಪೇನಿದೆ? ಬಿಜೆಪಿಯಲ್ಲಿ ಇರಲಿಲ್ವಾ? ಬಿಜೆಪಿ ಅವಧಿಯಲ್ಲಿ ಮೂರು ಜನ ಸಿಎಂ ಬದಲಾದ್ರು. ದಲಿತ ಸಿಎಂ ಆಗೋದ್ರಲ್ಲಿ ತಪ್ಪೇನಿದೆ? ಪರಮೇಶ್ವರ್ ಡಿನ್ನರ್ ಮೀಟಿಂಗ್ ಮಾಡೋದ್ರಲ್ಲಿ ತಪ್ಪೇನಿದೆ? ಪಕ್ಷದಲ್ಲಿ ಯಾರೇ ಸಿಎಂ ಆದ್ರೂ ಸ್ವಾಗತ ಮಾಡ್ತೀವಿ, ಇವರೇ ಮುಂದುವರೆದ್ರು ಕೂಡ ಸ್ವಾಗತವನ್ನ ಮಾಡ್ತೀವಿ. ನಮ್ಮಲ್ಲಿ ಕೂಡ ನಾಲ್ಕೈದು ಜನ ಅರ್ಹ ವ್ಯಕ್ತಿಗಳಿದ್ದಾರೆ, ಅವರು ಬಯಸೋದ್ರಲ್ಲಿ ತಪ್ಪೇನಿಲ್ಲ. ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಮೊದಲಿನಿಂದಲೂ ಇದೆ, ಇಂದಲ್ಲ ನಾಳೆಯೂ ಆಗಬಹುದು. ಪಕ್ಕದ ಮಹಾರಾಷ್ಟ್ರದಲ್ಲಿ ದಲಿತ ಸಿಎಂನ ಮಾಡಿದ್ದೀವಿ, ಮಹಾರಾಷ್ಟ್ರದಲ್ಲಿ ಆಗಿರೋದು ಕರ್ನಾಟಕದಲ್ಲಿ ಯಾಕೆ ಆಗ್ಬಾರ್ದು? ಸಮಯ ಬಂದಾಗ ದಲಿತರು ಸಿಎಂ ಆಗ್ತಾರೆ. ಸಿಎಂ ಮಾಡೋದು ನನ್ನ ಕೈಯಲ್ಲಿ ಇಲ್ಲ, ಅದೃಷ್ಟ ಬಂದಾಗ ಸಿಎಂ ಆಗ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಆಗೋಕೆ ಅತ್ಯಂತ ಅರ್ಹ ವ್ಯಕ್ತಿಯಾಗಿದ್ದಾರೆ. ಕೆಲವೊಬ್ರು ಸಿಎಂ ಆಗ್ತಾರೆ, ಕೆಲವೊಬ್ರು ಸಿಎಂ ಆಗಲ್ಲ. ದಲಿತರು ಸಿಎಂ ಆಗ್ಬೇಕು ಅಂತ ಪ್ರತಿಪಾದಿಸಿದ್ದಾರೆ ಸಚಿವ ಶಿವಾನಂದ ಪಾಟೀಲ್ ಅವರು.
ಬಣ
ನೀವು ಒಂದು ಸ್ವಲ್ಪ ನಿಲ್ಲಿಸ್ಬಿಡಿ, ಅದು ತಾನೇ ನಿಲ್ತದೆ.
ಇಲ್ಲ ಸರ್, ಈಗ ಏನು ಐದು ವರ್ಷ ಸಿದ್ದರಾಮಯ್ಯ ಅವ್ರು ಇರ್ತಾರ ಏನು ಸರ್ ಇದು
ಇಲ್ಲ ಸರ್, ನಿಲ್ಲಿಸ್ಬೇಕಂದ್ರೆ
ನೀವು ನಿಲ್ಲಿಸಿ
ಏನು ಸರ್ ಇದು?
ಶಾಸಕರು ಸಚಿವರು ಮಾತಾಡ
ನೀವು ನಿಲ್ಲಿಸಿ ಅದು ತಾನೇ ನಿಲ್ತದೆ.
ಡಿ ಕೆ she C M ಅಂತ ಒಂದ್ಸರಿ ಅಂತಾರೆ.
ಇಲ್ಲ ಸರ್, ಮತ್ತೆ ಈಗ ಸಿದ್ದರಾ
ಇಲ್ಲಿ ನೋಡಿ, ಎಲ್ಲರಿಗೂ ಆಸೆ ಇರ್ತದೆ, ಅವ್ರವ್ರ ಆಸೆ ಮಾಡೋದೇನು ತಪ್ಪಿದೆ? ನಮ್ಮಲ್ಲಿ ಅಂತ ಒಂದು ನಾಲ್ಕಾರು ಜನ ನಾಯಕರಿದ್ದಾರೆ, ಅವ್ರು ಆಸೆ ಪಡ್ತಾರೆ, ಅದು ತಪ್ಪೇನು?
ಒಂದು ಕಡೆ ದಲಿತ ಸಿ ಎಂ ಆಗ್ಬೇಕು ಅನ್ನೋದು
ಇನ್ನು ಬಿ ಜೆ ಪಿನಲ್ಲಿ ಇರಲಿಲ್ವಾ?
ಇದೆ ಸರ್.
ನಾಲ್ಕೂವರೆ ವರ್ಷದಲ್ಲಿ ಮೂರು ಮಂದಿ ಆದ್ರಲ್ಲ, ಅವಾಗ ಏನೂ ಕೇಳಲಿಲ್ಲ ನೀವು. ಇನ್ನೂ ಒಬ್ಬರು ಬದಲಾಗಿಲ್ಲ ನೀವು. ಇಷ್ಟು ಲಘು ಎಷ್ಟು ದಿವಸ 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 ಅದನ್ನೇ.
ಇಲ್ಲ ಸರ್, ನಿಮ್ಮವರು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್ ಶಾಸಕ
ಎರಡು ಕೊಡ್ತಿದ್ದಾರಲ್ಲ ಸರ್, ದಲಿತ ಸಿ ಎಂ ಒಂದ್ ಕಡೆ ಇದು ಡಿನ್ನರ್ ಮೀಟಿಂಗ್ ಎಲ್ಲ ಮಾಡಿದಾರಲ್ಲ.
ಆ ತಪ್ಪೇನಿದೆ ರೀ? ಪರಮೇಶ್ವರ್ ಅವರು ಕೆ ಪಿ ಸಿ ಯಾವ ನೋಡ್ರಿ, ಪಕ್ಷ ಕಾಂಗ್ರೆಸ್ ಇದೆ, ಅಲ್ಲಿ ಯಾರು ಬಂದರೂ ಬಂದು ಸ್ವಾಗತ ಮಾಡ್ತೀವಿ, ಯಾರು ಬರದೇ ಇದ್ರೂ ಇದ್ದವ್ರನ್ನೇ ಸ್ವಾಗತ ಮಾಡ್ತೀವಿ.
ಸರ್. ನೀವು ಯಾವ ಬಣದಲ್ಲಿ ಗುರುತಿಸ್ಕೊಳ್ಳಿಲ್ಲ ಸರ್, ಯಾಕೋ ನಿಮ್ಮದು ಸರ್.
ನಾನು ಹೇಳಿದ್ನೆಲ್ಲ, ಅರ್ಹ ವ್ಯಕ್ತಿಗಳು ನಾಲ್ಕಾರು ಜನ ನಮ್ಮಲ್ಲಿ ಹಿರಿಯರಿದ್ದಾರೆ, ಅವ್ರು ಬಯಸೋದು ಸಹಜ, ಅದನ್ನು ತಪ್ಪೇನಿದೆ?
ಬಿ ಜೆ ಪಿ ಒಳಗೂ ಅದು ಸರ್ಕಾರ ಬಂದಾಗ ದಲಿತ ಸಿ ಎಂ ಆಗ್ಬೇಕಂತಾರೆ, ಕಾಂಗ್ರೆಸ್ನೊಳಗೆ ಬಂದಾಗ ಕೂಡ ಆಗ್ಬೇಕು ಅಂತಾರೆ. ಯಾಕೆ
ನೋಡಿ, ಅದು ಕೂಗಿರೋದು ನಿಜ, ಇಂದಿಲ್ಲ ನಾಳೆ ಅದು ಆಗ್ತಕ್ಕಂಥ ಒಂದು ಸನ್ನಿವೇಶ ಬರ್ಬೋದು, ತಪ್ಪೇನಿದೆ?
ಸರ್, ಎಲ್ಲ ಗೊಂದಲಗಳಿಗೆ ಹೈಕಮಾಂಡ್ ಯಾವಾಗ ಪುಲಿಸ್ ಸ್ಟಾಪ್
ಆದ್ರೆ ಸರ್, ಕಾಂಗ್ರೆಸ್ನವರು ವೋಟ್
ಇಲ್ಲ,
ಹಿಡಿತಾನೆ ಸರ್?
ಬ್ಯಾಂಕ್.
ನೀವು ಕಾಂಗ್ರೆಸ್ದಲ್ಲಿ ಇಲ್ಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ದಲಿತ್ ಸಿ ಎಂ ಮಾಡಿಲ್ವಾ? ನಾವು ಮಾಡಿಲ್ವಾ?
ಅಂದ್ರೆ ರಾಜ್ಯದಾಗ ಅದು ಆಗ್ಬೋದಲ್ಲ.
ಅಲ್ಲಾದರೆ ಇಲ್ಲಿ ಯಾಕೆ ಆಗ್ಬಾರ್ದು?
ಪಾಸಿಬಲ್ ಇದೆ ಸರ್.
ಪಾಸಿಬಿಲಿಟಿ ಬಂದಾಗ, ಸಮಯ ಸಂದರ್ಭ ಬಂದಾಗ ಅದು ಹಾಗೇ ಆಗ್ತದೆ.
ಈ ಈಗ ಆ ಥರ ಯಾವುದಾದ್ರೂ ಸುಂಜು ಸೂಚನೆಗಳು ಇದಾವ ಸರ್? ಆ ವಾತಾವರಣ ಎಲ್ಲ ನೋಡಿ
ಇಲ್ಲಿ ನೋಡಿ, ಅದು ನಾನು ಹೇಳಲಿಕ್ಕಾಗೋದಿಲ್ಲ.
ಸರ್, ಎಲ್ಲ
ಅಲ್ಲಿ ಒಂದು ಹಿಂದಿಯಲ್ಲಿ ಒಂದು ಗಾದಿ ಮಾತದೆ, ಖುದಾ ಮೆಹರ್ಬಾನ್ ತೋ ಗದಾ ಪೈಲ್ವಾನ್ ಅಂತ. ಯಾವ ದೇವರು ಒಲಿತಾನೆ ಎಲ್ಲರೂ ಆಗ್ತಾರೆ.
ಎ ಸಿ ಸಿ ಅಧ್ಯಕ್ಷರು ಆಗ್ಬೇಕನ್ನೋದು ಇತ್ತು, ಆಗ್ಬೇಕು ಅನ್ನೋದು ಭಾಳ ಕೂಗಿತ್ತು ಸರ್. ಈಗ ಪರಮೇಶ್ವರ್ ಅವರು ಮುನ್ನೆಲೆಗೆ ಬಂದಾರ
ಇಲ್ಲಿ ನೋಡ್ರಿ, ತಪ್ಪೇನಿದೆ ರೀ? ಎ ಐ ಸಿ ಸಿ ಅಧ್ಯಕ್ಷರು, ನಾನು ಮೊನ್ನೆ ಕೂಡ ಹೇಳಿದ್ದೀನಿ, he was most deserving personality. ಏನೋ ಆಗ್ತಕ್ಕಂಥ ಸಂದರ್ಭ ಬಂದಾಗ ಆಗ್ತಾರೆ, ಕೆಲವೊಬ್ರು ಆಗೋದಿಲ್ಲ, ಅದೇನು ಮಾಡೋದಿದೆ?
ಸರ್ ಎಲ್ಲ
ಈ
ಅಂದ್ರೆ ಆಗ್ಬೇಕು ಅಂತ ದಲಿತ ಸಿ ಎಂ
ಗೊಂದಲಗಳಿಗೆ ಸರ್ ಎಲ್ಲ ಗೊಂದಲಗಳಿಗೆ ಹೈಕಮಾಂಡ್
ಇಲ್ಲ,
ಆಗ್ಬೇಕು.
ಯಾವಾಗ ಪುಲಿಸ್ ಸ್ಟಾಪ್ ಅಂತ ಸರ್?
ಆಗಬೇಕು, ಆಗ ತಪ್ಪೇನು?
ಎಲ್ಲ ಗೊಂದಲಗಳಿಗೆ.
ಫುಲ್ ಸ್ಟಾಪ್ ನೀವು ಬಿಟ್ಟರೆ ನಾಳೆನೇ ಫುಲ್ ಸ್ಟಾಪ್.